Hello guys, welcome back to Amulya Ammu YouTube channel. ಈ ವಿಡಿಯೋದಲ್ಲಿ ನಾನು ಸ್ವಲ್ಪ ಹೊರಗೇನಾದರೂ ಹೋಗ್ತಾ ಇದ್ದರೆ ಯಾವ ಥರ ಮೇಕಪ್ ಮಾಡ್ಕೋಬೇಕು, ಜಸ್ಟ್ ಸಿಂಪಲ್ಲಾಗಿ ಹೇಗೆ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಮೊದಲಿಗೆ ನನ್ನ ವಿಡಿಯೋ ನೋಡ್ತಿರೋರಲ್ಲಿ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ. ಇವಾಗ ಯಾವ ಥರ ಲೈಟಾಗಿ ಮೇಕಪ್ ಮಾಡ್ಕೊಳ್ಳೋದು ಅದನ್ನು ತೋರಿಸ್ತೀನಿ. ನಾನು ಬಿಫೋರೇ ಒಂದು ವೀಡಿಯೋ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದೆ, ಅದು ತುಂಬ ಚೆನ್ನಾಗಿ ವ್ಯೂಸ್ ಆಗಿತ್ತು. ಜಸ್ಟ್ ಸಿಂಪಲ್ ಆಗಷ್ಟೇ ನಾನು ಮೇಕಪ್ ಮಾಡ್ಕೊಂಡಿದ್ದೆ, ಅತಿ ಡೀಪಾಗೇನು ಲೈಕ್ ತುಂಬ ತುಂಬ ದಪ್ಪ ದಪ್ಪ ಮೆತ್ಕೊಂಡಿರಲಿಲ್ಲ, ಜಸ್ಟ್ ಬೇಸಿಕ್ಸ್ ಅಷ್ಟೇ ಹಾಕ್ಕೊಂಡಿದ್ದೆ. ತುಂಬ ವೈರಲ್ ಆಗಿತ್ತು, ಅದರಿಂದ ಲಾಂಗ್ ವಿಡಿಯೋ ಮಾಡೋಣ ಅಂತ ಮಾಡ್ತಿದ್ದೀನಿ. ನಾನು ಮೊದಲಿಗೆ ಯೂಸ್ ಮಾಡ್ತಿರೋದು ಲ್ಯಾಕ್ಮಿ ಪೀಚ್ ಮಿಲ್ಕು ಮಾಯ್ಶ್ಚರೈಸರ್ ಇದು. ಇದ್ರ ಜೊತೆಗೇ ನಾನು ಫೌಂಡೇಶನ್ ಕೂಡ ಆ್ಯಡ್ ಮಾಡಿಕೊಂಡು ಅಪ್ಲೈ ಮಾಡ್ಕೊತೀನಿ. ಅದು ಬಿಟ್ಟರೆ ಈ ಥರದ್ದು ಲ್ಯಾಕ್ಮಿದು ಇದೆ, ಬಟ್ ನಾನು ಇದನ್ನು ಅಷ್ಟೊಂದು ಪ್ರಿಫರ್ ಮಾಡಲ್ಲ. ಈ ಥರದ್ದು ಚೆನ್ನಾಗಿ ಬ್ಲೆಂಡ್ ಆಗುತ್ತೆ, ಅದರಿಂದ ಈ ಮಾಯ್ಶ್ಚರೈಸರ್ ಜೊತೆಗೆ ಇದನ್ನು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೊತೀನಿ. ಮೊದಲು ನೀವು ರೋಸ್ ವಾಟರ್ ಅಥವಾ ನೀಟಾಗಿ ಫೇಸ್ನ ವೈಪ್ಸ್ನಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಡಸ್ಟು ಅಥವಾ ಏನೇ ಇದ್ರೂ ಮೇಕಪ್ ಒಂಥರ ಅಲರ್ಜಿ ಆಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ನೋಡಿ, ಇದು ಬಂದು ಶುಗರ್ ಬ್ರ್ಯಾಂಡು, ತುಂಬಾ ಚೆನ್ನಾಗಿದೆ. ಶೇಡ್ ಬಂದು ಈ ಕಲರ್ ಇದೆ, ಹಿಂದೆ ಬ್ರಷ್ ಕೂಡ ಇದೆ. ನೀವು ಫೌಂಡೇಶನ್ ಅಪ್ಲೈ ಮಾಡಿದಾಗ ನೀಟಾಗಿ ಸ್ಪ್ರೆಡ್ ಆಗುತ್ತೆ ಅದು. ಇವಾಗ ನೋಡಿ, ನಾನು ಹ್ಯಾಂಡ್ಸ್ ಕಚ್ಕೊತೀನಿ. ನೋಡಿ, ಈ ಲೆವೆಲಲ್ಲಿ ಹ್ಯಾಂಡ್ಸ್ ಕಚ್ಕೊಂಡಿದ್ದೀನಿ, ಸಾಕು ಇಷ್ಟು. ಲೈಟಾಗಿ ಮೇಕಪ್ ಮಾಡೋದು, ತುಂಬಾ ಇದಾಗಿ ಇಲ್ಲ. ಇವಾಗ ಫಂಕ್ಷನ್ಸ್ಗೆಲ್ಲ ಸ್ವಲ್ಪ ಜಾಸ್ತಿನೇ ಇರಬೇಕಾಗುತ್ತೆ ಮೇಕಪ್ಪು. ಎವ್ರಿ ಡೇ ಅಷ್ಟೊಂದು ನೆಸೆಸಿಟಿ ಇರಲ್ಲ ಮೇಕಪ್ಪು. ನೋಡಿ, ಇಲ್ಲಿ ನಾನು ಇದ್ರ ಜೊತೆಗೆ ಮಾಯ್ಶ್ಚರೈಸರ್ ಕೂಡ ತೊಗೊಂಡಿದ್ದೀನಿ. ನೀಟಾಗಿ ಇದು ಬ್ಲೆಂಡ್ ಆಗಬೇಕು, ಎರಡರ ಜೊತೆಗೂ ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಥರ ಮಿಕ್ಸ್ ಮಾಡ್ಕೊಳ್ಳಿ ನೀವು. ನೋಡಿದ್ರಲ್ಲ ಯಾವ ಥರ ಮಿಕ್ಸ್ ಆಗ್ತಿದೆ ಅಂತ ಹೇಳಿಬಿಟ್ಟು. ಕಲರ್ ಎರಡರಿಂದ ಸ್ವಲ್ಪ ಲೈಟ್ ಕಲರ್ ಬರ್ತಿದೆ. ಇವಾಗ ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ ಇದನ್ನು. ಹಾಗೆ ನೋಡಿ, ನೀವು ಯಾವುದೇ ಮಾಯ್ಶ್ಚರೈಸರು ಅಥವಾ ಬೇರೆ ಏನೇ ಅಪ್ಲೈ ಮಾಡಿದ್ರು ಕೂಡ ಫೇಸ್ಗೆ ನೀವು ಈ ಥರ ಅಪ್ಲೈ ಮಾಡ್ಕೋಬೇಕು. ಆವಾಗ ನೀಟಾಗಿ ಬ್ಲೆಂಡ್ ಆಗುತ್ತೆ ಎಲ್ಲ ಕಡೆನೂ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಅಪ್ಲೈ ಆಯಿತು ಅಂತ ಹೇಳ್ಬಿಟ್ಟು ಎಲ್ಲ ಕಡೆಗೂ ಸ್ಪ್ರೆಡ್ ಆಗಿರುತ್ತೆ ನೀವು ಈ ಶೇಪಲ್ಲಿ ಮಾಡಿಕೊಂಡ್ರೆ. ನಾನು ಆ್ಯಕ್ಚುಲಿ ಐಬ್ರೋ ಮಾಡಿಸ್ಬೇಕಿತ್ತು, ಮಾಡಿಸೇ ಇಲ್ಲ. ಐಬ್ರೋ ಮಾಡಿಸಿಲ್ಲ ಅಂತ ಹೇಳಿದ್ರು ಅದಕ್ಕೂ ಒಂದು ಟಿಪ್ಸ್ ಇದೆ, ಅದನ್ನ ನಿಮ್ಗೆ ಹೇಳ್ತೀನಿ ಇರಿ. ಐಬ್ರೋ ಮಾಡಿಸಿರೋ ಥರನೇ ತುಂಬಾ ಕ್ಲಿಯರ್ ಆಗಿರುತ್ತೆ. ಸೇಮ್ ಐಬ್ರೋ ಮಾಡಿಸಿದ್ದಾರೆ, ಆ ಚೇಂಜಸ್ ನಿಮಗೆ ಗೊತ್ತಾಗುತ್ತೆ. ಐಬ್ರೋ ಮಾಡಿಸಿಲ್ಲ ಅಂತ ಹೇಳಿದ್ರು ಮೇಕಪ್ ನಾವು ಆ ಥರ ಮಾಡಿದ್ರೆ ಐಬ್ರೋ ಮಾಡಿಸಿದ್ದಾರೆ ಅನ್ನೋ ಥರನೇ ಫೀಲ್ ಆಗುತ್ತೆ. ತುಂಬ ನೀಟ್ಲಿ ಆಗಿರುತ್ತೆ ಐಬ್ರೋಸ್ ಕೂಡ. ಈ ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಜಸ್ಟ್ ಸಿಂಪಲ್, ಅತಿ ಡೀಪಾಗಿ ಏನು ತುಂಬ ಅಪ್ಲೈ ಮಾಡೋದು ಆ ಥರ ಏನು ನಾನು ತೋರಿಸ್ತಿಲ್ಲ ಇಲ್ಲಿ. ಏನಾದರೂ ಜಸ್ಟ್ ಟೆಂಪಲ್ಗೋ ಅಥವಾ ಆ ಥರ ಹೊರಗಡೆ ಹೋದರೆ ಹೇಗೆ ಅಪ್ಲೈ ಮಾಡೋದು ಅಂತ ಮಾತ್ರ ತೋರಿಸ್ತಿರೋದು.
ಆಲ್ಮೋಸ್ಟ್ ಆಯಿತು. ಇವಾಗ ನಿಮ್ಮ ಐಸಲ್ಲಿ ಏನಾದರೂ ಐಸ್ ಕೆಳಗಡೆ ಡಾರ್ಕ್ ಸರ್ಕಲ್ಸ್ ಏನಾದರೂ ಇದ್ದರೆ ಕನ್ಸಿಲರ್ನ ಯೂಸ್ ಮಾಡಿ. ನಾನು ಆಲ್ಮೋಸ್ಟ್ ಯೂಸೇ ಮಾಡಲ್ಲ, ಯಾಕೆ ಅಂತ ಹೇಳಿದ್ರೆ ಮಗು ಇರೋದ್ರಿಂದ ಅಷ್ಟು ಡೀಪಾಗಿ ಮೇಕಪ್ ಮಾಡಲ್ಲ ನಾನು. ಈ ಥರ ಕನ್ಸಿಲರ್ನ ಸ್ವಲ್ಪ ಲೈಟಾಗಿ ತೊಗೊಂಡು ಬ್ಲೆಂಡ್ ಮಾಡ್ತೀನಿ. ಬ್ರಷ್ ಇದೆಯಲ್ಲ, ಇದರಲ್ಲೇ ನೀಟಾಗಿ ಬ್ಲೆಂಡ್ ಮಾಡ್ತೀನಿ. ನೋಡಿ, ಈ ಥರ ಸ್ವಲ್ಪ ಡಾರ್ಕ್ ಸರ್ಕಲ್ ಕಡಿಮೆ ಆಗುತ್ತೆ ನೀವು ಐಸ್ದು ಕನ್ಸಿಲರ್ನ ಯೂಸ್ ಮಾಡೋದ್ರಿಂದ. ಈಗ ಐಬ್ರೋ ಪೆನ್ಸಿಲ್ ಯೂಸ್ ಮಾಡ್ತಿದ್ದೀನಿ. ಸ್ವಲ್ಪ ಲೈಟಾಗಿ ಹಚ್ಚಿರಿ ಐಬ್ರೋಸ್ ಬೆಳೆದಿರೋದ್ರಿಂದ. ಇವಾಗ ಐಬ್ರೋ ಮಾಡಿಸಿರೋ ಥರನೇ ಹೇಗೆ ಫೀಲ್ ಆಗುತ್ತೆ ಅಂತ ಹೇಳ್ತೀನಿ. ಈಗ ಫೌಂಡೇಶನ್ ಇದೆ ಅಂತ ಹೇಳಿದ್ನಲ್ಲ, ಅದನ್ನು ಜಸ್ಟ್ ಡ್ರಾಪ್ಸು ನೀವು ಈ ಥರ ಇಲ್ಲಿಗೆ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ಐಬ್ರೋಸ್ ಆಲ್ಮೋಸ್ಟು ತಿಕ್ಕಾಗಿ ಬೆಳೆಯೋದು ಈ ಪೋರ್ಷನಲ್ಲೇ. ಇಲ್ಲಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಸ್ಪ್ರೆಡ್ ಹಾಕೊಳ್ಳಿ. ಆ ಚೇಂಜಸ್ಸೇ ನಿಮಗೆ ಗೊತ್ತಾಗ್ಬಿಡುತ್ತೆ. ನಾನು ಸ್ವಲ್ಪ ಅಷ್ಟೇ ಹಾಕೊತಾ ಇದ್ದೀನಿ. ನಾನೆಲ್ಲೂ ಹೊರಗೆ ಹೋಗ್ತಿಲ್ಲ, ಜಸ್ಟು ಯೂಟ್ಯೂಬ್ ವೀಡಿಯೋ ಪರ್ಪಸ್ಗೆ ನಾನು ಈ ವಿಡಿಯೋ ಮಾಡ್ತಿರೋದ್ರಿಂದ ಸ್ವಲ್ಪ ಲೈಟಾಗಿ ಅಷ್ಟೇ ಮಾಡ್ಕೊತಾ ಇದ್ದೀನಿ. ನೋಡಿ, ಆ ಚೇಂಜಸ್ ನಿಮಗೇನೆ ಗೊತ್ತಾಗುತ್ತೆ. ಐಬ್ರೋಸ್ ಆಲ್ಮೋಸ್ಟ್ ಬೆಳೆದಿರೋ ಥರ ಫೀಲೇ ಆಗಲ್ಲ ಈ ಫೌಂಡೇಶನ್ನ ಯೂಸ್ ಮಾಡೋದ್ರಿಂದ. ಸೊ ಈ ಕಡೆನೂ ನೀಟಾಗಿ ಸ್ಪ್ರೆಡ್ ಮಾಡ್ಕೊಬಿಡೋಣ. ನೋಡಿ, ಈ ಥರ ಆಗಿದೆ. ಇವಾಗ ಬ್ರಷ್ನಲ್ಲಿ ಸ್ವಲ್ಪ ಲೈಟಾಗಿ ಇದು ಮಾಡ್ಕೊಳ್ಳಿ. ನೆಕ್ಸ್ಟ್ ಏನಾದರೂ ಚೀಕ್ಸು ಪಿಂಕಿ ಪಿಂಕಿ ಥರ ಫೀಲ್ ಆಗಬೇಕು ಅಂತ ಹೇಳಿದ್ರೆ ಪಿಂಕ್ ಕಲರ್ ಲಿಪ್ಸ್ಟಿಕ್ಕೇನೆ ತೊಗೊಳ್ಳಿ, ಬೇರೆ ಯಾವ ಕಲರು ತೊಗೋಬೇಡಿ, ಚೆನ್ನಾಗಿ ಕಾಣಿಸಲ್ಲ, I mean suit ಆಗಲ್ಲ ಮೇಯ್ನು. ಸ್ವಲ್ಪ ಲೈಟಾಗಿ ಈ ಥರ ಟ್ಯಾಪ್ ಮಾಡಿ. ನೋಸ್ ಮೇಲೂ ಬೇಕಾದ್ರೆ ಹಾಕೊಬೋದು. ಅದರಲ್ಲೂ ತುಂಬ ಕಲರ್ ಇರೋರ್ಗಂತೂ ಪರ್ಫೆಕ್ಟಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ ನಾವು ಲಿಪ್ಸ್ಟಿಕ್ನ ಆ್ಯಡ್ ಮಾಡೋದ್ರಿಂದ. ಈ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ.
ನೋಡಿ, ನಿಮಗೆ ಚೇಂಜಸ್ ಗೊತ್ತಾಗುತ್ತೆ, ಒಂಥರ ಶೈನಿಂಗಾಗಿ ಹೊಳಿತಾ ಇದೆ ಈ ಪಾರ್ಟ್ಸ್ ಎಲ್ಲ. ನಾನು ಹೇಳ್ದಂಗೆ ತುಂಬ ಗ್ಲೋ ಇರೋರ್ಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಟ್ ತುಂಬ ಡಾರ್ಕಾಗಿ ಹಾಕೊಳ್ಳೋಕೆ ಹೋಗ್ಬೇಡಿ ಯಾರನ್ನು ಕೂಡ, ಲೈಟಾಗಿ ಹಾಕೊಳ್ಳಿ. ಏನಿದ್ರು ಸಿಂಪಲ್ ಮೇಕಪ್ಪೇ ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸೋದು. ಆಲ್ಮೋಸ್ಟ್ ಇದು ಮುಗೀತು. ಇವಾಗ ಐಲೈನರ್ ಹಾಕೋಬಿಡೋಣ. ನೀವು ನೆಕ್ಸ್ಟು ಏನಾದರೂ I shadow apply ಮಾಡ್ತೀನಿ ಅಂತ ಹೇಳಿದ್ರೆ ನೀವು ಅಪ್ಲೈ ಮಾಡ್ಕೊಬೋದು. ಅಪ್ಲೈ ಮಾಡಿದ ನಂತರ ಐಲೈನರ್ನ ಯೂಸ್ ಮಾಡಿ. ಎನಿ ಟೈಮ್ನೂ I shadow use ಮಾಡಿದ್ರೆ ಏನು ಡಿಫ್ರೆಂಟ್ ಲುಕ್ ಗೊತ್ತಾಗಲ್ಲ. ಏನಾದರೂ ಸ್ಪೆಷಲ್ ಡೇಸಸ್ ಇದ್ದರೆ ಮಾತ್ರ ಅಪ್ಲೈ ಮಾಡಿ. ಸ್ವಲ್ಪ ಕಣ್ಣಿಗೆ ಅಲರ್ಜಿ ಆಗೋದು ಆ ಥರ ಚಾನ್ಸಸ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಅಷ್ಟು ಯಾರೂ ಯೂಸ್ ಮಾಡಲ್ಲ I shadows every day. ನಾನು ಅದರಿಂದ ಐಲೈನರ್ ಅಷ್ಟೇ ಅಪ್ಲೈ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗಿ ಅಪ್ಲೈ ಮಾಡಿ ಕರೆಕ್ಟಾಗಿ ಬಂದಿದೆ ನೋಡಿ, ಪರ್ಫೆಕ್ಟಾಗಿ ಬಂದಿದೆ ಲೈನು. ಎರಡು ಕಡೆಗೂ ಅಪ್ಲೈ ಮಾಡ್ಕೊಬಿಡೋಣ. ನೋಡಿ, ಐಲೈನರು ಕೂಡ ಅಪ್ಲೈ ಮಾಡಾಯಿತು, ಪರ್ಫೆಕ್ಟಾಗಿ ಬಂದಿದೆ. ನಾನಿಲ್ಲಿ ಲೈಟ್ ಕಲರನ್ನೇ ಲೈನ್ಸ್ಗಳನ್ನ ಹಾಕಿದ್ದೀನಿ. ಇನ್ನೂ ಸ್ವಲ್ಪ ಡಾರ್ಕ್ ಅಂದರೆ ನಿಮ್ಮ ಮೇಕಪ್ಪು ಹೈಲೈಟಾಗಿ ಲುಕ್ ಕೊಡಬೇಕಂತ ಹೇಳಿದ್ರೆ ಇನ್ನೂ ಒಂದೊಂದು ಲೈನ್ ಎಕ್ಸ್ಟ್ರಾ ಹಾಕೊಳ್ಳಿ. ಅಂದರೆ I mean ಡಾರ್ಕಾಗಿ ಅಪ್ಲೈ ಮಾಡಿ ನೀವು ಐಲೈನರ್ನ. ಈಗ ಕೊನೆಯದಾಗಿ ಸ್ವಲ್ಪ ಕಾಂಪ್ಯಾಕ್ಟ್ ಪೌಡರ್ನ ಹಾಕೊಂಡ್ಬಿಡೋಣ. ಇಲ್ಲಿಗೆ ಜಾಸ್ತಿ ಅಪ್ಲೈ ಮಾಡೋಕೆ ಹೋಗಬೇಡಿ, ಆವಾಗ ಆ ಪಿಂಕಿಶ್ ಹೋಗ್ಬಿಡುತ್ತೆ. ಸ್ವಲ್ಪ ಲೈಟಾಗಷ್ಟೇ ಚೀಕ್ಸ್ ಮೇಲೆ ಅಪ್ಲೈ ಮಾಡ್ಕೊಳ್ಳಿ. ನಾನು ಇದನ್ನು ಎಲ್ತ್ ಆ್ಯಂಡ್ ಗ್ಲೋ ಅಲ್ಲಿ ತೊಗೊಂಡಿದ್ದು, ಏನೋ ಆಫರ್ ಬರ್ತಿತ್ತು ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು ಕಾಂಪ್ಯಾಕ್ಟ್ ಪೌಡರು. ಇನ್ನು ಲ್ಯಾಕ್ಮಿನೂ ಕೂಡ ಚೆನ್ನಾಗಿದೆ, ಬಟ್ ಇದೇನೋ ಆಫರ್ ಬರ್ತಿತ್ತು ಅಂತ ತೊಗೊಂಡಿದ್ದು, ತುಂಬಾ ಚೆನ್ನಾಗಿದೆ, ನನಗಿಷ್ಟ ಆಯಿತು. ಹೆಲ್ತ್ ಆ್ಯಂಡ್ ಗ್ಲೋ ಅಲ್ಲಿ ಮೇ ಬಿ ಓನ್ ಬ್ರ್ಯಾಂಡ್ ಅಂತ ಅನಿಸುತ್ತೆ. ಚೆನ್ನಾಗಿದೆ, ನೀಟಾಗಿ ಕಾಣುತ್ತೆ, ಮೇಕಪ್ ಎಲ್ಲ ಚೆನ್ನಾಗಿ ಕಾಣಿಸುತ್ತೆ ನಾನು ಅಪ್ಲೈ ಮಾಡಿದಾಗ. ಇವಾಗ ಲಿಪ್ಸ್ಟಿಕ್ ಅಪ್ಲೈ ಮಾಡೋಣ. ಮೇಯ್ನು ನಾವು ಯಾವುದೇ ಮೇಕಪ್ಪನ್ನು ಕೂಡ ನಮ್ಮ ಲಿಪ್ಸ್ಟಿಕ್ನಲ್ಲೇನೆ ಹೈಲೈಟ್ ಆಗೋದು. ನೀವು ಬೇಕಿದ್ರೆ ನೋಡಿ, ಇವಾಗ ಫೇಸ್ ಒಂಥರ ಡಲ್ ಆಗಿದೆ, ಆಫ್ಟರ್ ಲಿಪ್ಸ್ಟಿಕ್ ಅಪ್ಲೈ ಮಾಡಿದ್ಮೇಲೆ ಯಾವ ಥರ ಫೀಲ್ ಆಗುತ್ತೆ ಅಂತ ನೋಡಿ ನೀವೇ. ಕ್ಯೂರಿಯಸ್ ಮ್ಯಾಟು, ಬಟ್ ನಾನು ಇದನ್ನ ಎಲ್ಲಿ ಪಿಕ್ ಮಾಡಿದೆ ಅಂತ ಮರ್ತ್ಕೊಬಿಟ್ಟಿದ್ದೀನಿ. ಇವಾಗ ಅಪ್ಲೈ ಮಾಡೋಣ ಲಿಪ್ಸ್ಟಿಕ್ಕು. ತುಂಬಾ ಕ್ರೀಮಿ ಟೆಕ್ಸ್ಚರ್ ಇದೆ ಲಿಪ್ಸ್ಟಿಕ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಆಲ್ಮೋಸ್ಟ್ ಇದನ್ನು ಅಪ್ಲೈಯೇ ಮಾಡಿಲ್ಲ, ಜಸ್ಟ್ ಚೀಕ್ಸ್ಗೆ ಅಪ್ಲೈ ಮಾಡೋಕ್ಕೆ ಅಂತಲೇ ಎತ್ತಿಟ್ಕೊಬಿಟ್ಟಿದ್ದೀನಿ. ತುಂಬಾ ಚೆನ್ನಾಗಿದೆ ಲಿಪ್ಸ್ಟಿಕ್ಕು, ನನಗಂತೂ ಇಷ್ಟ ಆಯಿತು. ಲಕ್ಸುರಿಯಸ್ ಮ್ಯಾಟ್ ಅಂತೆ ಬ್ರ್ಯಾಂಡ್ ನೇಮು, ಚೆನ್ನಾಗಿದೆ. ಎಲ್ಲಾದರೂ ಸಿಕ್ಕರೆ ನೀವು ಪಿಕ್ ಮಾಡ್ಬೋದು. ಇವಾಗ ಮೇಯ್ನು ಬಿಂದಿ ಇಟ್ಕೊಳ್ಳೋಣ. ನನ್ನ ಡ್ರೆಸ್ ಗ್ರೀನ್ ಇದೆ, ಸೊ ನಾನು ಗ್ರೀನೇ ಇಟ್ಕೊತೀನಿ.
ಇದೆಲ್ಲ ಆಗಿದ ನಂತರ ಸ್ವಲ್ಪ ನೆಕ್ಕಿಗೂ ಕೂಡ ಅಪ್ಲೈ ಮಾಡಿಬಿಡೋಣ. ನೀವು ಫೇಸಿಗೆ ಮೇಕಪ್ ಮಾಡಿದಾಗ ಮೇಯ್ನು ನೆಕ್ಕಿಗೆ ಅಪ್ಲೈ ಮಾಡೋದು ಆಲ್ಮೋಸ್ಟ್ ತುಂಬ ಜನ ಮರ್ತು ಬಿಡ್ತೀರಾ. ನಾನು ಮಾಯ್ಶ್ಚರೈಸರ್ ಎಲ್ಲ ಅಪ್ಲೈ ಮಾಡಿದ್ದೀನಿ. ಇವಾಗ ಕಾಂಪ್ಯಾಕ್ಟ್ ಪೌಡರ್ನು ಕೂಡ ಸ್ವಲ್ಪ ಹಾಕೋಬಿಡೋಣ. ಅವಾಗ ಇದಕ್ಕೂ ಇದಕ್ಕೂ ಕಲರ್ ಡಿಫ್ರೆನ್ಸ್ ಹೊಡೆಯುತ್ತೆ, ಅವಾಗ ಚೆನ್ನಾಗಿ ಕಾಣಲ್ಲ ನೋಡ್ತಿದ್ರೆ. ಸೊ ಅದರಿಂದ ಎರಡು ಕಲರು ಕೂಡ ಮ್ಯಾಚ್ ಆಗಬೇಕು. ಸೊ ನೆಕ್ಕಿಗೂ ಕೂಡ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಆಲ್ಮೋಸ್ಟ್ ಮೇಕಪ್ ಮುಗೀತು. ಇವಾಗ ಹೇರ್ ಸ್ಟೈಲ್ ಒಂದು ರೆಡಿ ಮಾಡ್ಕೊಬಿಡೋಣ. ನೆಕ್ಸ್ಟ್ ನೋಡಿ, ನಿಮ್ಗೆ ಯಾವ ಥರ ಹೇರ್ ಸ್ಟೈಲ್ ಸೂಟ್ ಆಗುತ್ತೆ ಆ ಥರ ಹೇರ್ಸ್ನ ಹಾಕ್ಕೊಂಡು ಲೈಕ್ ಹೊರಗೆ ಹೋಗೋದಿದ್ರೆ ಹೋಗ್ಬೋದು. ನೋಡ್ತಿರ್ಬೋದು ನೀವೇ, ತುಂಬಾ ಲೈಟ್ ಆಗುತ್ತೆ ಮೇಕಪ್ಪು. ಅಷ್ಟೊಂದು ಮೇಕಪ್ ಮಾಡಿರೋ ಥರ ಫೀಲ್ ಆಗಲ್ಲ. ಬಿಂದಿ ಬೇಕಿದ್ರೆ ಸ್ವಲ್ಪ ಕೆಳಗಡೆ ಇಡೋಣ. ಈ ಥರ ಇದೆ. ನಿಮ್ಗೆ ಯಾವ ಥರ ಸೂಟ್ ಆಗುತ್ತೆ ಹೇರ್ ಸ್ಟೈಲು, ನೀವು ಆ ಥರ ಹಾಕ್ಕೊಂಡು ಹೊರಗೆ ಹೋಗ್ಬೋದು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಕಂಟೆಂಟ್ ಒಂದಿಗೆ ಸಿಗ್ತೀನಿ. Thank you for watching. Bye.